ಬಹಳಷ್ಟು ಚರ್ಚೆ ಆಗ್ತದೆ.
ನಾವೆಲ್ಲ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡುವಂಥ ಪಕ್ಷ ಅಂದರೆ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಇದ್ರ ಬಗ್ಗೆ ಜವಾಬ್ದಾರಿಯುತವಾದ ತೀರ್ಮಾನವನ್ನು ಘನ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಗೊಂತಾರೆ ಅಂತ ನಾವೆಲ್ಲ ಭಾವಿಸಿದ್ದೀವಿ. ಎಲ್ಲ ಸಮಾಜಗಳನ್ನು ಸಮವಾಗಿ ನೋಡಿ ಏನು ಈ ಜಾತಿ ಗಣತಿಯಲ್ಲಿ ಪರಿಶೀಲಿಸಿ ಕ್ರಮ ತಗೊಂತಾರೆ ಅಂತ ನಾವೆಲ್ಲ ಭಾವಿಸಿದ್ದೀವಿ. ಇಲ್ಲ, ಅದೇ ಮೊನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಮುಂದಿನಲ್ಲಿ ಪರಾಮರ್ಶಿಸಿ ಮತ್ತೆ ತೀರ್ಮಾನ ತಗೋಬೇಕು ಅಂತ ಮೊನ್ನೆ ಆದಂಥ ಸಚಿವ ಸಂಪುಟ ಸಭೆಯಲ್ಲಿ ನಡೆದಿದೆ.
ಸಮುದಾಯಗಳು ಎಲ್ಲೂ ಸರ್ವೆ
ಅದೇ ರೀತಿ ಅದನ್ನ ಪರಾಮರ್ಶಿಸಿ ಸಚಿವರುಗಳಿಗೆ ಅವರವರ ಏನೇನು ಅಭಿಪ್ರಾಯಗಳನ್ನ ತಗೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಮುಂದಿನ ದಿನಗಳಲ್ಲಿ ಅದನ್ನ ಡೀಪಾಗಿ ಪರಿಶೀಲಿಸಿ ಕ್ರಮ ತಗೊಳ್ಳುವಂಥ ಕೆಲಸ ಮಾಡ್ತಾರೆ. ಯಾವುದೇ ರೀತಿ ಯಾವುದೇ ಸಮಾಜಕ್ಕೆ ಅನ್ಯಾಯ ಆಗುವಂಥ ಕೆಲಸವನ್ನು ಯಾವುದೇ ಕಾರಣಕ್ಕೂ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ನಮ್ಮ ರಾಜ್ಯದಲ್ಲಿರೋದು ಯಾವುದೇ ರೀತಿಯ ಸಮಾಜ ನಡುವೆ ಒಡೆದಾಡುವಂಥ ಕೆಲಸವನ್ನು ನಮ್ಮ ರಾಜ್ಯ ಸರ್ಕಾರ ಮಾಡಲ್ಲ, ಮಾಡೋದು ಇಲ್ಲ. ಒಂದು ಜನಸ್ನೇಹಿಯಾಗಿ ತೀರ್ಮಾನವನ್ನು ತಗೊಂತಾರೆ ಅಂತ ನಾವು ಭಾವಿಸಿದ್ದೀವಿ, ತಗೊಂತಾರೆ. ಈಗ 2011 ಇದು ಸೆನ್ಸಸ್ ಆಗಿತ್ತು. ನಾನು ಸಹ 2000 ಈಗಾಗಲೇ ನಾವು 25ರಲ್ಲಿ ಇದ್ದೀವಿ. ಎಲ್ಲರ ಬೇಡಿಕೆಯನ್ನು ಹೊಸದಾಗಿ ಸೆನ್ಸಸ್ ಮಾಡಲಿ, ಹೊಸದಾಗಿ ಸೆನ್ಸಸ್ ಆದಾಗ ಗೊತ್ತಾಗ್ತದೆ ಯಾವ ಸಮಾಜ ಎಷ್ಟಿದೆ ಅನ್ನೋದನ್ನ. ಎಲ್ಲ ನಮ್ಮ ಪಕ್ಷದವರಾಗಿರ್ಬೋದು, ವಿರೋಧ ಪಕ್ಷದವರಾಗಿರ್ಬೋದು ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಸಹ ಹೊಸದಾಗಿ ಸೆನ್ಸಸ್ ಆದರೂ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂತ ನಾನು ವೈಯಕ್ತಿಕವಾಗಿ ನಾನು ಭಾವಿಸ್ತೀನಿ. ಹೊಸದಾಗಿ 25 ಈಗ ಹೊಸದಾಗಿ ಸೆನ್ಸಸ್ ಮಾಡಿದ್ರು ಏನೂ ಸಮಸ್ಯೆ ಇಲ್ಲ. ಆಮೇಲೆ ಈಗೇನು ವಿರೋಧ ಪಕ್ಷದವ್ರು ಹೇಳ್ತಾರೆ 2011 ಸೆನ್ಸಸ್ಸು ಬರೀ ಕಾಗದ ಕಷ್ಟಕ್ಕೆ ಸೀಮಿತ ಆಗಿದೆ, ಯಾರ ಮನೆಗೂ ಹೋಗಿಲ್ಲ ಹಾಗೆ ಹೀಗೆ ಅಂತ.
2015 ಸರ್.
15ರ ಸೆನ್ಸಸ್ಸು ಯಾರ ಇದಕ್ಕೂ ಹೋಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನಂತೂ ಭಾವಿಸ್ತೀನಿ ಆ ರೀತಿ ಯಾವತ್ತೂ ಆಗಿಲ್ಲ. ಯಾಕಂದರೆ ಅಧಿಕಾರಿಗಳು ಜವಾಬ್ದಾರಿತ್ವದ ಕೆಲಸ, ಸುಮಾರು ಕೋಟ್ಯಾಂತರ ರೂಪಾಯಿ ಈ ವರದಿಗೋಸ್ಕರ ರಾಜ್ಯ ಸರ್ಕಾರಗಳು, ಹಿಂದಿನ ಸರ್ಕಾರ ಆಗಿರ್ಬೋದು, ನಮ್ಮ ಸರ್ಕಾರ, ಯಾವ ಸರ್ಕಾರಗಳಿದ್ದು ಕೋಟ್ಯಾಂತರ ರೂಪಾಯಿ ವೆಚ್ಚವನ್ನು ಮಾಡಿದ್ದಾರೆ. ಹಾಗಾಗಿ ಈ ಒಂದು ಮಾಹಿತಿ ಏನು ಕೊಟ್ಟಿದ್ದಾರೆ ಅದರ ನೈಜ ನೈಜತೆಯನ್ನು ಸಚಿವ ಸಂಪುಟದಲ್ಲಿ ಚರ್ಚಿಸಿ ತೀರ್ಮಾನ ತಗೊಳ್ಳುವಂಥ ಕೆಲಸ ಸರ್ಕಾರ ಮಾಡ್ತದೆ.
ಈ ಮಾಡಿರೋ ವರದಿ ಸರಿ ಇದೆ ಅಂತ ನಿಮಗೆ?
ಅಲ್ಲ, ಈಗ ವರದಿನ ಇನ್ನ ಮಂಡಿಸೇ ಇಲ್ಲಲ್ಲ, ಸಚಿವ ಸಂಪುಟ ಸಭೆಯಲ್ಲಿ ಬರೀ ಒಂದು ಸಮಾಲೋಚನೆ ಆಗಿದೆ. ಇದು ವರದಿ ಹೊರಗಡೆ ಬಂದ ಮೇಲೆ ಗೊತ್ತಾಗ್ತದಲ್ಲ. ಈಗ ಸುಮ್ಮನೆ ನಾವು ಮಾಧ್ಯಮದಲ್ಲಿ ಜನ ಮಾತಾಡೋದು ನೋಡ್ತೇವೆ, ಆ ಸಮಾಜ ಇಷ್ಟಿದೆ ಇಷ್ಟಿದೆ ಅಂತ. ಅದು ಅಧಿಕೃತವಾಗಿ ನಮ್ಗೆ ಯಾವುದು ಡಾಕ್ಯುಮೆಂಟ್ ಬಂದಿಲ್ಲ, ಇಷ್ಟಿದೆ, ಇಂತಿಂಥ ಸಮಾಜ, ಇಂತಿಂಥ ಕೆಟಗರಿ ಅಂತ. ಅದು ಬಂದ್ಮೇಲೆ ನಾವು ನೋಡೋದಲ್ವ. ಇನ್ನು ಯಾರಿಗೂ ಗೊತ್ತಿಲ್ಲ. ಈಗ ಮೌಖಿಕವಾಗಿ ಹೇಳಿರೋದು, ಸತ್ಯತೆ ಇಲ್ಲದೆ ಇರುವಂತಹ ದಾಖಲೆಗಳನ್ನ ನೋಡಿ ಇದು ವರದಿ ಸರಿ ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಸತ್ಯಾಸತ್ಯತೆನ ಸಚಿವ ಸಂಪುಟದಲ್ಲಿ ಪರಾಮರ್ಶೆ ಮಾಡ್ತಾರೆ. ಪರಾಮರ್ಶೆ ನಂತರ ವರದಿನ ಮಂಡಿಸಿದ್ರೆ ಅದ್ರಲ್ಲಿ ಗೊತ್ತಾಗ್ತದಲ್ಲ.
ಸರ್, ನಿಮ್ಮ AICC ಅಧ್ಯಕ್ಷರು ಸರ್ಕಾರವನ್ನು ಬೀಳಿಸೋದಕ್ಕೆ ಬಿಜೆಪಿ ಪ್ರಯತ್ನ ಮಾಡ್ತಾ ಇದೆ, DK Shivakumar ಮತ್ತು ಸಿದ್ದರಾಮಯ್ಯ ನೀವು ಎಚ್ಚರಿಕೆಯಿಂದ ಇರಬೇಕು ಅನ್ನೋ ಒಂದು ಸಂದೇಶ ರವಾನೆ.
ಅಲ್ಲ, ಈಗ ಯಾವತ್ತೂ ಆ ಕೆಲಸ ಮಾಡ್ತಾನೆ ಇರ್ತಾರಲ್ಲ. ಈಗ ಸರ್ಕಾರವನ್ನು ಅಸ್ಥಿರಗೊಳಿಸೋದೇ ವಿರೋಧ ಪಕ್ಷಗಳ ಒಂದು ಗುರಿ. ಅದು BJP ಆಗಿರ್ಬೋದು, JDS ಆಗಿರ್ಬೋದು, ಎಲ್ರಿಗೂ ಅಧಿಕಾರ ಆಸೆ ಇರ್ತದೆ, ನಮಗೂ ಅಧಿಕಾರದ ಆಸೆ ಇರ್ತದೆ, ಅವ್ರಿಗೂ ಅಧಿಕಾರ ಇರ್ತದೆ. ಅದೇ ನಮಗೆ ಜನಸೇವೆ ಮಾಡ್ಬೇಕಂತ ಆಸೆ ನಮ್ಮ ಪಕ್ಷದಲ್ಲಿ ನಮಗೆ ಸಿದ್ಧಾಂತ ಇದೆ, ನಾವು ಜನಸೇವೆ ಮಾಡ್ಬೇಕಂತ ನಾವು ಬಂದಿದ್ದೀವಿ. ಅವ್ರ ಅಧಿಕಾರಕ್ಕೋಸ್ಕರ, ಅಧಿಕಾರದ ಏನು ದುರಾಸೆಗೋಸ್ಕರ ಈ ಕೆಲಸ ಮಾಡ್ಬೋದು. ಅಧ್ಯಕ್ಷರು ನಮ್ಮ ಏನಕ್ಕೆ ಖರ್ಗೆ ಸಾಹೇಬ್ರು ಹೇಳಿದ್ದಾರೆ ಅಂತಂದರೆ, ಮುಂಜಾಗ್ರತಾ ಕ್ರಮವನ್ನು ನಾವು ಯಾವುದೇ ಕೆಲಸದಲ್ಲಾಗಿರೋ ಮುಂಜಾಗ್ರತೆಯಾಗಿ ನಾವು ಇರಬೇಕು, ನೀವು ಎಚ್ಚರಿಕೆಯಿಂದ ಅಂತ ಸಂದೇಶವನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಎಚ್ಚರಿಕೆಯಿಂದ ಇರಬೇಕಾಗ್ತದೆ.
ಒಗ್ಗಟ್ಟಿಲ್ವಾ ಈಗ? ಸರ್, ಈಗ ಒಗ್ಗಟ್ಟಿಲ್ವಾ?
ಎಲ್ಲ ಒಗ್ಗಟ್ಟು ಇದೆ. ಯಾವುದೇ ರೀತಿಯ ಒಗ್ಗಟ್ಟಿನ ಸಮಸ್ಯೆ ನಮ್ಮ ಪಕ್ಷದಲ್ಲಿ 100ಕ್ಕೆ 100 ಅದು ಶುದ್ಧ ಸುಳ್ಳು. ಒಗ್ಗಟ್ಟು ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಒಗ್ಗಟ್ಟು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಅದ್ಭುತವಾದಂತಹ 5 ಗ್ಯಾರಂಟಿಗಳಲ್ಲಿ ಸರ್ಕಾರ ಇವತ್ತು ನಡೀತಾ ಇದೆ. ಯಾವುದೇ ರೀತಿ ಒಡಕಿಲ್ಲ, ನಾವು ಒಗ್ಗಟ್ಟಾಗಿದ್ದೀವಿ ಅಂತ ಮುಂದಿನ ದಿನಗಳಲ್ಲಿ, ಮುಂದಿನ ಚುನಾವಣೆಗಳಲ್ಲಿ ಜನನೇ ತೋರಿಸ್ತಾರೆ.
ಶಿವಮೊಗ್ಗದಲ್ಲಿ CET ಎಂಟ್ರೆನ್ಸ್ಗೆ ಹೋದಾಗ.